ನಾನು ಒಂದು ವಾರ ಕೂಗಿದ್ದೇನೆ ಸಬೀರ್, ಇದು ಎಂತ ಮಕ್ಕಳಪ್ಪ ಇಲ್ಲಿ ಎಲ್ಲ ಹೀಗೆ ಮುಂಡೂಡುದು, ಗೋಲಿ ಆಡುದು. ಆ ಗೋಲಿಯನ್ನೇ ತೆಗೆದಿಟ್ಟಿದ್ದೇನೆ ಎರಡು ಬಾಟ್ಲಿ. ಅವರೇನು ಸರಿ ಮನೆಗೆ ಕೊಂಡೋದ ಟೀಚರ್ ಅಂತ. ಆ ಶಾಲೆಯಲ್ಲಿ ಸುರಪರ ಒಂದು ಇದು ಕಬಾಟು, ಅದರಲ್ಲಿ ಇಟ್ಟಿದ್ದೆ. ಗೋಲಿ ಕ್ಲಾಸಲ್ಲಿ ಆಡಬಾರ್ದು ನಾನು ಪಾಠ ಮಾಡುವಾಗ. ಹಾಗೆ ಉಸ್ಮಾನನ್ನೊಮ್ಮೆ ಹೊರಗೆ ಹಾಕಿದ್ದು. ಅವನ ಅಣ್ಣ ಬಂದು ಮತ್ತೆ ಬಿಟ್ಟು ಕೊಟ್ಟರು. ನಾವು ದೊಡ್ಡ ಹುಡುಗ, ಅವನು ಕನ್ನಡಿ ಹಿಡ್ಕೊಳ್ಳುದು, ಈ ಕಾಲೇಜಿಗೆ ಹೋದಾಗೆ ಎಲ್ಲ ಮಾಡ್ತಾ ಇದ್ದ. ಮತ್ತೆ ಅವನು ಎಷ್ಟು ಒಳ್ಳೆ ಹುಡುಗ ಆದಲ್ಲ, ಉಸ್ತಾದಾಗಿ ಬಹಳ ಒಳ್ಳೆ ಹುಡುಗ.
ಸ್ನೇಹಿತರೆ ನಮಸ್ಕಾರ. ವಿಡಿಯೋ ನೋಡಿದ್ದೀರಿ ಅಲ್ವಾ? ಯುವಕರ ಜೊತೆ ತನ್ನ ನೆನಪುಗಳನ್ನು ಮೆಲುಕು ಹಾಕುತ್ತಾ ಖುಷಿಪಡುತ್ತಿರುವ ಈ ತಾಯಿಯ ಹೆಸರು ಪ್ರೇಮಲತಾ ಟೀಚರ್. 90ರ ದಶಕದಲ್ಲಿ ಮಂಗಳೂರಿನ ದೇರಳಕಟ್ಟೆ ಸಮೀಪದ ಕಿನ್ಯ ಬೆಳರಿಂಗೆ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬರೋಬ್ಬರಿ 20 ವರ್ಷಗಳ ಕಾಲ ವಿದ್ಯೆ ಕಲಿಸಿದ ಮಹಾಗುರುಗಳು. ಒಂದು ಅಂದಾಜು ಪ್ರಕಾರ ಊರಿನ ಮುಕ್ಕಾಲುವಾಸಿ ಯುವಕರು ಈ ಶಿಕ್ಷಕಿಯ ಶಿಷ್ಯಂದಿರಾಗಿದ್ದಾರೆ. ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಿದ್ದ ಇವರು ಹೆಸರಿಗೆ ತಕ್ಕಂತೆ ಪ್ರೇಮಮೂರ್ತಿ. ಆದರೆ ಕಲಿಕೆಯ ವಿಚಾರದಲ್ಲಿ ಶಿಸ್ತಿನ ಸಿಪಾಯಿ. ಪ್ರೇಮಲತಾ ಟೀಚರ್ ಅಂದರೆ ಸಾಕು, ಎಂಥ ಪೋಖರಿ ವಿದ್ಯಾರ್ಥಿ ಕೂಡ ಬಾಲ ಮುದುಡುತ್ತಾನೆ. ಆಯಾ ದಿನದ ಪಾಠದ ಪ್ರಶ್ನೆ ಉತ್ತರ ಎಲ್ಲ ಮಕ್ಕಳಲ್ಲಿ ಕೇಳಿ ಪಾಠ ಮುಂದುವರಿಸುತ್ತಿದ್ದರು. ಕನ್ನಡ ಭಾಷೆ ವ್ಯಾಕರಣದಲ್ಲಿ ಆಳವಾದ ಪಾಂಡಿತ್ಯ ಹೊಂದಿದ್ದ ಅವರು ಮಕ್ಕಳಿಗೆ ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ಪಾಠ ಮಾಡುವುದು ವಿಶೇಷತೆ. ತನ್ನ ಬದುಕು ಪೂರ್ತಿ ವಿದ್ಯಾದಾನದಲ್ಲಿ ತೊಡಗಿಸಿಕೊಂಡು ಸಾವಿರಾರು ಮಕ್ಕಳ ಪಾಲಿನ ಮೆಚ್ಚಿನ ಶಿಕ್ಷಕಿಯಾಗಿದ್ದರು. ಇವರು ವೈಯಕ್ತಿಕ ಬದುಕನ್ನು ಒಂಟಿಯಾಗಿ ಕಳೆಯುತ್ತಿದ್ದಾರೆ. ಸಾಂಸಾರಿಕ ಜೀವನದ ಮೇಲೆ ಒಲವಿಲ್ಲದ ಕಾರಣವೋ ಗೊತ್ತಿಲ್ಲ, ಬ್ರಹ್ಮಚಾರಿ ತತ್ವ ಪಾಲಿಸಿ ಬದುಕುತ್ತಿದ್ದಾರೆ. ಪಾಠದ ವಿಚಾರದಲ್ಲಿ ಎಷ್ಟೇ ಶಿಸ್ತಿದ್ದರೂ ಬಡ ನಿರ್ಗತಿಕ ಮಕ್ಕಳ ಮೇಲೆ ತುಸು ಹೆಚ್ಚು ಪ್ರೀತಿ ಮಮತೆ ತೋರಿಸುತ್ತಿದ್ದರು. 22 ವರ್ಷಗಳ ಕಾಲ ಕಿನ್ಯಾ ಶಾಲೆಯಲ್ಲಿ, ನಂತರ ಅಜಿಲಮೊಗರು, ಈಶ್ವರಮಂಗಲ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸಿ ಸಾರ್ಥಕತೆಯ ನಿವೃತ್ತಿ ಪಡೆದರು. ಈಗಲೂ ದೂರದ ಮಂಜೇಶ್ವರಕ್ಕೆ ಕಿನ್ಯದ ಇವರ ವಿದ್ಯಾರ್ಥಿಗಳು ಹೋಗಿ ಯೋಗಕ್ಷೇಮ ವಿಚಾರಿಸಿ ಬರುತ್ತಿದ್ದಾರೆ ಅಂದರೆ ಇವರು ನೀಡಿದ ಪ್ರೀತಿ ಎಂತಹದೆಂದು ಊಹಿಸಬಹುದು. ಇಂತಹ ಮಹಾನ್ ವ್ಯಕ್ತಿತ್ವಕ್ಕೆ ಕೋಟಿ ಕೋಟಿ ನಮನಗಳು. ದೇವನು ಆರೋಗ್ಯ ಆಯುಷ್ಯ ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ಸಮಾಜಕ್ಕೆ ಇನ್ನಷ್ಟು ಪ್ರೇಮಲತಾ ಟೀಚರ್ ಸಿಗಲಿ ಎಂದು ಆಶಿಸುತ್ತೇನೆ. ಧನ್ಯವಾದಗಳು.
ಎಷ್ಟು ಮುಖ್ಯ ಎಂಬುದ ಬೆರಳಲ್ಲೇ ತೋರಿ ಕಲಿಸಿದ ಗುರುಗಳು.